ಶ್ರೀ ಪತ್ರಿ ಸಾರಿಗೆ ನನ್ನ ನಮಸ್ಕಾರಗಳು. ಧ್ಯಾನ ತಿಳಿಸಿಕೊಟ್ಟಂತ ಎಲ್ಲ ಮಾಸ್ಟರ್ಸ್ಗಳು ಸುತ್ತ ನನ್ನ ನಮಸ್ಕಾರಗಳು ಅವರಿಗೆ. ನನ್ನ ಹೆಸರು ಹೊನ್ನೂರಸ್ವಾಮಿ, ಸೋಮ ಸಮುದ್ರ. ನಮಗೆ ನನಗೆ ಧ್ಯಾನ ಪ್ರಚಾರ ಆಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಅದಕ್ಕಿಂತ ಮುಂಚೆಲೆ ಹೇಗಿದ್ದೆ ಅಂದ್ರೆ ಆರೋಗ್ಯದಿಂದ ನರಳ್ತಾ ಇದ್ದೆ. ಮಾನಸಿಕ ರೋಗ, ಆರೋಗ್ಯವು, ಗ್ಯಾಸ್ಟ್ರಿಕ್ಕು, ಕಣ್ಣುರಿ, ಕಾಲುರಿ, ಎಷ್ಟೋ ರೋಗಗಳಿಂದ ನರಳ್ತಾ ಇದ್ದೆ. ಆದರೂ ಎಷ್ಟೋ ಡಾಕ್ಟರ್ ತಕ್ಕ ತೋರಿಸ್ಕೊಂಡು ಹೋದ್ರ ಸುತೆಗೆ ಸೈಡ್ ಎಫೆಕ್ಟ್ ಆಗೋದು, ಇನ್ನು ಸ್ವಲ್ಪ ಜಾಸ್ತಿ ಆಗೋದು ಆಗ್ತಾ ಇತ್ತು. ಅವಾಗ ನಾನು ಇನ್ನೇನು ಇರಕ್ಲ ಇರಕ್ಲ ಅಂತೇಳಿ ಆ ಥರ ಅನಿಸಿತ್ತು ನನ್ನ ಜೀವ ಆತ್ಮಕ್ಕೆ. ಅವಾಗೇನೆ ನಮ್ಮೂರಲ್ಲಿ ಬಂದು ರೇಣುಕಮ್ಮಕ್ಕ, ಗೌರಮ್ಮಕ್ಕ ಬಂದು ಧ್ಯಾನ ಪ್ರಚಾರ ಮಾಡಿದ್ರು. ನಾವು ಹೇಗೆ ಹೇಗೆ ಇವಾಗ ಹಳ್ಳಿ ಹಳ್ಳಿ ಬಂದು ಅಶೋಕ್ ಸಿದ್ದಾಪುರಕ್ಕೆ ಮನೆ ಮನೆ ಧ್ಯಾನ ಹೇಳಿವಿ, ನಮ್ಮ ಸೋಮ ಸಮುದ್ರದಲ್ಲಿ ಸುದ್ದಿ ಅದೇ ರೀತಿ ಬಂದು ಮನೆ ಮನೆಗೂ ಧ್ಯಾನ ಹೇಳಿದ್ರು. ಧ್ಯಾನ ಮಾಡೋದ್ರಿಂದ ಆರೋಗ್ಯ ಸಿಗ್ತತೆ, ಆನಂದ ಸಿಗ್ತತೆ, ಎಷ್ಟೋ ರೋಗಗಳು ಹೋಗ್ತಾವಂತ ಹೇಳಿದ್ರು. ಆವಾಗ ನಾನು ಅದೇ ಅವರು ನಲವತ್ತೊಂದು ದಿನ ಮಂಡಲ ಧ್ಯಾನ ಇಟ್ಟಿದ್ರು, ಅದರಲ್ಲಿ ಹೋಗಿ ಧ್ಯಾನ ಮಾಡಿದೆ. ಧ್ಯಾನ ಮಾಡ್ತಾ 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 ನನಗೆ ಎಷ್ಟೋ ಅದ್ರ ಧ್ಯಾನದ್ದು ಪ್ರಚಾರ, ಧ್ಯಾನ ಮಾಡ್ತಾ ಕ್ಲಾಸ್ಗಳು ಕೇಳ್ತಾ ಕೇಳ್ತಾ ಒಂಥರ ಏನೋ ಎಷ್ಟೋ ರೋಗಗಳು ಹೋಗ್ಬಿಟ್ವು. ಧ್ಯಾನ ಮಾಡ್ತಾ ಕಣ್ಣೂರಿ, ಕಾಲೂರಿ ಎಲ್ಲ ಗ್ಯಾಸ್ಟ್ರಿಕ್ ಟ್ರಬಲ್ ಸುತೆಗೆ ಹೋದ್ವು. ಆಮೇಲೆ ಅದಕ್ಕಿಂತ ಮುಂಚೆಲೆ ಆರೋಗ್ಯ ಸರಿ ಇದ್ರೆ ಎಲ್ಲ ಧ್ಯಾನ ಮಾಡ್ತಾ ಮಾಡ್ತಾ ಸಂಪೂರ್ಣ ಆರೋಗ್ಯವಾದೆ. ಆಮೇಲೆ ನನ್ ನಾನು ಇವಾಗ ಈ ಧ್ಯಾನ ಪ್ರಚಾರ ಮಾಡಿದ್ರು, ಆ ಪ್ರಚಾರ ಮಾಡಿದಕ್ಕೆ ಎಷ್ಟೋ ಆರೋಗ್ಯ ಪಡ್ಕೊಂಡೆ, ಧ್ಯಾನ ಶಕ್ತಿ ತಿಳ್ಕೊಂಡೆ, ಆತ ಆತ್ಮದ ಬಗ್ಗೆ ತಿಳ್ಕೊಂಡೆ, ಮತ್ತೆ ಪ್ರಚಾರದ ಬಗ್ಗೆ ತಿಳ್ಕೊಂಡೆ, ಪತ್ರಿ ಸಾರ್ ಅವರ ಬಗ್ಗೆ ತಿಳ್ಕೊಂಡೆ, ಎಲ್ಲ ಒಂದು ಎಷ್ಟೋ ಮಾಹಿತಿಗಳನ್ನ ತಿಳ್ಕೊಂಡೆ. ಇದರಲ್ಲಿ ಎಷ್ಟು ಅದ್ಭುತವಾದ ಶಕ್ತಿ ಇದೆ ಧ್ಯಾನದಲ್ಲಿ ಅಂತೇಳಿ ಅವಾಗಿನ ನಾನು ಸುತಿಗೆ ಎಷ್ಟೋ ಜನಕ್ಕೆ ಧ್ಯಾನ ಮಾಡೀನಿ, ಪ್ರಚಾರ ಮಾಡೀನಿ. ನಮ್ಮೂರಲ್ಲಿ ಮನೆ ಮನೆಗೆ ಹೋಗಿ ಸುತ್ತ ಧ್ಯಾನ ಪ್ರಚಾರ ಹೇಳ್ಕೊಟ್ಟಿವಿ. ಯಾರಿಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ಅಲ್ಲಿ ಅವ್ರ ಮನೆಯಲ್ಲಿ ಹೋಗಿ ಸುತ್ತ ನಲವತ್ತೊಂದು ದಿನ ಪ್ರಚಾರ ಮಾಡಿ ಧ್ಯಾನ ಮಾಡಿವಿ ಅವ್ರ ಮನೆಯಲ್ಲಿ ಜೊತೆಗೆ. ಅದೇ ರೀತಿ ನಮ್ಮ ನಮ್ಮೂರಲ್ಲಿ ಇನ್ನು ಎಷ್ಟೋ ಜನ ಆರೋಗ್ಯದಿಂದ ನರಳ್ತಾ ಇದ್ದಾರೆ, ಅವರಿಗೆಲ್ಲ ಧ್ಯಾನ ಪ್ರಚಾರ ಆಗ್ಬೇಕು. ನಾವು ನಾನು ಪ್ರಚಾರ ನಮಿಗೂ ಪ್ರಚಾರ ಮಾಡೋದ್ರಿಂದ ನನಗೆ ಎಷ್ಟು ಆರೋಗ್ಯವಾಗಿ ಬದಲಾವಣೆ ಇದೆ. ಅದಕ್ಕೋಸ್ಕರ ಇನ್ನು ಎಷ್ಟೋ ಜನ ಹಿಂಗೆ ಧ್ಯಾನ ಗೊತ್ತಿಲ್ಲದೆ ಎಷ್ಟೋ ಜನ ಆರೋಗ್ಯದಿಂದ ನರಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವಾಗ ಒಂದು ಟೀಮ್ ಮಾಡ್ಕೊಂಡು DHYANA SAMUDRA ಅಂತ ಮಾಡಿ ಮನೆ ಮನೆಗೂ ಊರು ಊರಿಗೆ ಹಳ್ಳಿ ಹಳ್ಳಿಗೂ ಹೋಗಿ ನಾವು ಪ್ರಚಾರ ಮಾಡ್ತಾ ಇದ್ವಿ. ಅದೇ ರೀತಿ ನಮ್ಮ ಊರಲ್ಲಿ ಸುತ್ತಿಗೆ ಎಷ್ಟೋ ಜನಕ್ಕೆ ಧ್ಯಾನ ಪ್ರಚಾರ ಆಗ್ಬೇಕಂತ ಹೇಳಿ ನಮ್ಮೂರಲ್ಲಿ ಒಂದು ಅದ್ಭುತವಾದ ಎಲ್ಲರೂ ಧ್ಯಾನಗಳಲ್ಲಿ ಸೇರಿ ಸಂಕಲ್ಪ ಪತ್ರಿಸಾರ ಸಂಕಲ್ಪದಂತೆ ನಾವು ಇವತ್ತು ನಮ್ಮೂರಲ್ಲಿ ಒಂದು ಪಿರಮಿಡ್ ಕಟ್ಟಿವಿ, ಹದಿನೆಂಟು ಬೈ ಹದಿನೆಂಟು. ಇವಾಗ ಆ ಪಿರಮಿಡ್ ಕಟ್ಟಿದಾಗ್ಲಿದ್ದ ನಮ್ಮೂರಲ್ಲಿ ಎಷ್ಟೋ ಜನ ಧ್ಯಾನಗಳು ಆಗ್ಯಾರ, ಧ್ಯಾನ ಮಾಡಿ ಆರೋಗ್ಯವಾಗಿ ಪಡ್ಕೊಂಡು ಸಂತೋಷವಾಗಿದ್ದಾರ. ಮತ್ತೆ ನಾವು ಆರೋಗ್ಯವಾಗಿದ್ದೀವಿ ಅಂತೇಳಿ ನಮ್ಮ ಅಜ್ಜಿಯರು ಹಳ್ಳಿಯರು ಬಂದು ಇವಾಗ ಸುತ್ತ ಆ ಅಜ್ಜಿಯರು ಸುತ್ತಿಗೆ ಎಪ್ಪತ್ತು ವರ್ಷದ ಅಜ್ಜಿಯರು ಸುತ್ತಿಗೆ ಬಂದು ಇವಾಗ ಮನೆ ಮನೆಗೂ ಪ ಪ್ರಚಾರ ಮಾಡ್ತಾ ಇದಾರೆ, ಧ್ಯಾನ ಪ್ರಚಾರ ಮಾಡ್ತಾ ಇದಾರೆ. ಅದ್ರಲ್ಲಿ ಅದಕ್ಕೋಸ್ಕರ ಮಾಸ್ಟರ್ಸ್ ಎಲ್ಲರೂ ನಾವು ಧ್ಯಾನ ಮಾಡೋಣ, ಪ್ರಚಾರ ಮಾಡೋಣ, ಪತ್ರಿ ಸಾರ್ ಸಂಕಲ್ಪ ಧ್ಯಾನ ಜಗತ್ತಾಗಲಿ, ಪಿರಮಿಡ್ ಜಗತ್ತಾಗಲಿ, ಸಹಕಾರಿ ಜಗತ್ತ ಅಂತೇಳಿ ನಮ್ಮೆಲ್ಲರ ಸಂಕಲ್ಪ, ಪತ್ರಿ ಸಾರ್ ಸಂಕಲ್ಪ ಮಾಡೋಣ, ಧ್ಯಾನ ಪ್ರಚಾರ ಮಾಡೋಣ. ಈ ಧ್ಯಾನ ತಿಳಿಸ್ಕೊಟ್ಟಂತ ಪತ್ರೀಜಿ ಸಾರು ಎಲ್ಲ ಮಾಸ್ಟರ್ಸ್ಗಳು ಧನ್ಯವಾದಗಳು, ನಮಸ್ಕಾರಗಳು ಅವರಿಗೆ. ಮಾಸ್ಟರ್ಸ್ಗಳು ನಮಸ್ಕಾರ. ಧ್ಯಾನ ಅಂತಂದ್ರೆ ಕೆಲಸ ಬಿಟ್ಟು ಮಾಡ್ಬೇಕು ಅಂಬುದು ಏನಿಲ್ಲ. ಧ್ಯಾನ ಅಂತಂದ್ರೆ ಇವಾಗ ಮುಂಜಾನೆ ಎದ್ದು ಸಾಯಂಕಾಲ ರಾತ್ರಿವರೆಗೆ ಅಡಿಗೆ ಮಾಡೋದು, ಹೋಮ್ವರ್ಕ್ ಮಾಡೋದು, ಹೊಲ್ದ ಕೆಲಸ ಎಲ್ಲವೂ ಮಾಡ್ತಿದ್ವಿ. ಅದಕ್ಕೂ ಅದಕ್ಕೋಸ್ಕರ ನಮಗೋಸ್ಕರ ನಾವು ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಆತ್ಮ ಧ್ಯಾನಕ್ಕೋಸ್ಕರ ದಿವಸಕ್ಕೆ ಒಂದ್ ತಾಸು ಧ್ಯಾನ ಮಾಡ್ಬೇಕು. ಧ್ಯಾನ ಮಾಡೋದ್ರಿಂದ ಸಂಪೂರ್ಣ ಆರೋಗ್ಯ ಸಿಗ್ತತೆ. ಇವಾಗ ಹನ್ನೆರಡು ತಾಸುವರೆಗೆ ಕೆಲಸ ಮಾಡ್ತೀವಿ, ಆದ್ರೂ ನಮ್ಮ ಆತ್ಮಕ್ಕೋಸ್ಕರ ಒಂದು ಗಂಟೆ ನಾವು ಧ್ಯಾನ ಮಾಡ್ಬೋದಲ್ಲ. ನಮ್ಮ ಶರೀರಕ್ಕೋಸ್ಕರ, ನಮ್ಮ ಆತ್ಮ ಆತ್ಮಕ್ಕೋಸ್ಕರ ಶಕ್ತಿ ತುಂಬಿಕೊಂಬೋದಕ್ಕೋಸ್ಕರ, ಪಾಪಗಳನ್ನು ಕಳ್ಕೊಂಬೋಕ್ಕೋಸ್ಕರ, ಪುಣ್ಯವನ್ನು ಸಂಪಾದಕ ಸಂಪಾದನೆ ಮಾಡೋಕ್ಕೋಸ್ಕರ ನಾವು ಮುಂಜಾನೆ ಸಾಯಂಕಾಲ ಒಂದು ತಾಸು ಧ್ಯಾನ ಮಾಡಿದ್ರೆ ಸಾಕು. ಏ ಕೆಲಸ ಅದಾವ, ಆ ಕೆಲಸ ಐತಿ, ಒತ್ತಡ ಐತಿ, ಮಾಡಕ್ ಆಗಲ್ಲ ಅಂಬದೆಲ್ಲ ಸುಳ್ಳು. ನೀವು ಪ್ರಯತ್ನ ಮಾಡಿ ರಾತ್ರಿ ಮಲಿಕೆ ಹೊತ್ನಾಗ ಬೆಳಗ್ಗೆ ಮುಂಜಾನೆ ಎದ್ದು ಕುಂತ್ಕೊಂಡು ಧ್ಯಾನ ಮಾಡ್ರೆ ಎಲ್ಲವೂ ಟೈಮ್ ಸುಧಾರ್ಸತ್ತೆ. ಈ ಕೆ ನಮ್ಮ ಜೀವನ ಮಾಡಾಕ ಟೈಮ್ ಸಮಯ ಐತೆ, ಧ್ಯಾನ ಮಾಡಕ್ಕೋಸ್ಕರ ಯಾಕೆ ಸಮಯ ಇಲ್ಲ? ನಾವು ಹಂಗ ಸುಳ್ಳು ಅಂದ್ಕೊಂಡಿವಿ. ಸಮಯ ಇಪ್ಪತ್ನಾಲ್ಕು ತಾಸಲ್ಲ, ಎಪ್ಪತ್ನಾಲ್ಕು ತಾಸುವರೆಗೆ ಸಮಯ ಇದ್ದೇ ಇರ್ತತೆ. ಆ ಸಮಯದಾಗ ನಾವು ಒಂದ್ ತಾಸನಾಗ್ಲೂ ಧ್ಯಾನ ಮಾಡಲೇಬೇಕು. ನಮಗೋಸ್ಕರ, ಬೇರೆಗೋಸ್ಕರ ಏನು ಬೇಡ. ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಆನಂದಕ್ಕೋಸ್ಕರ, ಸಂತೋಷಕ್ಕೋಸ್ಕರ, ಎಲ್ಲರಿಗೋಸ್ಕರ ನಾವು ಧ್ಯಾನ ಮಾಡಲೇಬೇಕು. ಈ ಪ್ರಕೃತಿಗೋಸ್ಕರ. ಆ ಧ್ಯಾನದಿಂದನೂ ಮುಕ್ತಿ ಐತಿ, ಧ್ಯಾನದಿಂದನೂ ಶಕ್ತಿ ಐತಿ. ಧ್ಯಾನನೇ ಎಲ್ಲ ಸರ್ವಸ್ವ. ಧ್ಯಾನ ಸರ್ವ ಅಂತ ಆಮೆ ಅಂತ ದೇವ್ರುಗಳು ಹೇಳ್ಯಾರ. ಇದರಲ್ಲಿ ಎಷ್ಟೋ ಆತ್ಮ ಧ್ಯಾನ ಎಷ್ಟೋ ಶಕ್ತಿ ಐತಿ ಗೊತ್ತ, ಅಷ್ಟು ಶಕ್ತಿ ಐತಿ ಇದರಲ್ಲಿ. ನಾವು ಧ್ಯಾನ ಮಾಡಿ ತಿಳ್ಕೊರಿ ಫಸ್ಟ್, ನಿಮ್ಗೆ ಎಲ್ಲವೂ ಗೊತ್ತಾಗ್ತತೆ. ದಯವಿಟ್ಟು ಎಲ್ಲರೂ ಧ್ಯಾನ ಮಾಡಿ ಮುಂಜಾನೆ ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಳ್ರಿ ಆರಾಮ. ನಮಗೋಸ್ಕರ ಒಂದೇ ತಾಸು ಮುಂಜಾನೆ ಸಾಯಂಕಾಲ ಮಧ್ಯಾಹ್ನ ಟೈಮ್ನಾಗ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆನಾಗಲೂ ಮಾಡ್ಬೋದು. ಮಸ್ತ್ ಎಷ್ಟೋ ಟೈಮು ಕುಂತ್ಕೊಂಡು ಕುಂತ್ಕೊಂಡು ಸುಮ್ಮನೆ ಉದ್ರೆ ಸುದ್ದಿ ಹೇಳ್ತೀವಿ, ಬೇರೆ ಬೇರೆ ಸುದ್ದಿ ಹೇಳ್ತೀವಿ. ಅವಾಗ ಟೈಮ್ ಎಷ್ಟೇ ವೇಸ್ಟ್ ಆಗತ್ತಲ್ಲ. ಅದನ್ನ ಒಂದು ಅರ್ಧ ಗಂಟೆ ಸುದ್ದಿ ಹೇಳಿ ಒಂದು ಅರ್ಧ ಗಂಟೆ ನಾವು ಧ್ಯಾನ ಮಾಡ್ಬೋದು. ಈ ಹೊಲದಲ್ಲಿ, ಮನೆಯಲ್ಲಿ, ದೇವಸ್ಥಾನದಲ್ಲಿ ಸುತ್ತಾಗಿ ಧ್ಯಾನ ಮಾಡ್ಬೋದು. ಆಮೇಲೆ ಗುಡಿಗೆ ಹೋಗ್ತೀವಿ ಶ್ರಮಪಟ್ಟು. ಆ ಗುಡಿಯಲ್ಲಿ ಎದಕ್ಕೆ ಹೋಗ್ತೀವಿ ದೇವಸ್ಥಾನಕ್ಕೆ ನಾವು ಎದಕ್ಕಾಗಿ ಹೋಗ್ತೀವಿ ಅಂದ್ರೆ ದೇವ್ರನ್ನ ಕೈ ಮುಗಿದು ಒಳ್ಳೇದ್ ಮಾಡಪ್ಪ, ಶಾಂತಿ ಕೊಡು, ನೆಮ್ಮದಿ ಕೊಡು ಅಂತ ಕೇಳ್ತೀವಿ. ಅದ್ರನ್ನೇ ದೇವಸ್ಥಾನದಲ್ಲಿ ಸಮಯ ಇಲ್ಲ ಅಂದ್ರೆ ಇನ್ನ ದೇವ್ರಿಗಾಗಿ ಹೋದಾಗ ಅಲ್ಲಿ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಧ್ಯಾನ ಮಾಡ್ಬೋದಲ್ಲ. ಆ ದೇವಸ್ಥಾನದಲ್ಲಿ ಸುತ್ತ ಹೋಗಿ ಕುಂತ್ಕೊಂಡು ಸಮಯ ಇರ್ತದಲ್ಲ, ಅವಾಗ ನಾವು ದೇವ್ ದೇವ್ರು ಎಲ್ಲರೇ ದೇವಸ್ಥಾನಕ್ಕೆ ಹೋಗ್ಯಾನ ಕರಿಬ್ಯಾಡ್ರ ಅವನು ದೇವ್ರಿಗೆ ಹೋಗ್ಯಾನ ಅಂತಾರಲ್ಲ, ಅವಾಗ ನಾವು ದೇವ್ ದೇವಸ್ಥಾನದಲ್ಲಿ ಒಂದ್ ಗಂಟೆ ಧ್ಯಾನ ಮಾಡ್ಬೋದು, ಅರ್ಧ ಗಂಟೆ ಮಾಡ್ಬೋದು, ಗಂಟೆ ಮಾಡ್ಬೋದು. ಸಮಯ ಇದ್ದೇ ಇರ್ತತೆ. ಎಷ್ಟೋ ಅವಕಾಶಗಳು ಇದಾವ ಧ್ಯಾನ ಮಾಡಾಕ. ನಾವು ಉಪಯೋಗಿಸ್ಬೇಕಷ್ಟೇ. ಉಪಯೋಗಿಸ್ಕೊಂಡು ನಾವು ಸಾಧನೆ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಪ್ರಚಾರ ಮಾಡ್ಬೇಕು. ಎಲ್ಲವನ್ನೂ ಸಮಯ ಸಿಕ್ಕೇ ಸಿಗ್ತತೆ.